ನಮಸ್ಕಾರ. ಇವತ್ತು ನಿದ್ರೆ ಮತ್ತೆ ಕನಸುಗಳ ಬಗ್ಗೆ ಮಾತಾಡೋಣ. ಡಾಕ್ಟರ್ Sudheendra S.G. ಅವರ ರಿಸರ್ಚ್ ಇದೆಯಲ್ಲ, ಅದರ ಆಧಾರದ ಮೇಲೆ ಈ ಚರ್ಚೆ. ಒಂದು ಇಂಟ್ರೆಸ್ಟಿಂಗ್ ಕಥೆಯಿಂದ ಶುರು ಮಾಡೋಣ ಅನ್ಸುತ್ತೆ. ಬಪ್ಪಿ ಲಹಿರಿ ಗೊತ್ತಲ್ವಾ, ಮ್ಯೂಸಿಕ್ ಡೈರೆಕ್ಟರ್?
ಹೌದು ಹೌದು.
ಅವರು ಒಮ್ಮೆ ಕೆಟ್ಟ ಕನಸು ಕಂಡು ಆಕ್ಚುಲಿ ಎರಡನೇ ಮಡಿ ಕಿಟಕಿಯಿಂದ ಹಾರಿದ್ರಂತೆ.
ಅಯ್ಯೋ, ನಿಜನಾ?
ಹೌದು, ಅದೃಷ್ಟಕ್ಕೆ ಏನೂ ಆಗ್ಲಿಲ್ಲಂತೆ. ಇದು ಕೇಳೋಕೊಂಥರ ವಿಚಿತ್ರ ಅನ್ಸಿದ್ರೂ ನಿದ್ರೆ ಅಂದ್ರೆ ಸುಮ್ನೆ ಮಲಗೋದು ಮಾತ್ರ ಅಲ್ಲ, ಅದು ನಮ್ಮ ಪ್ರಜ್ಞೆಯ ಇನ್ನೊಂದು ಸ್ಥಿತಿ, ಒಂಥರ ನಿಗೂಢ ಸ್ಥಿತಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಲ್ವಾ?
ಖಂಡಿತ. ಡಾಕ್ಟರ್ ಸುಧೀಂದ್ರ ಅವರ ಸಂಶೋಧನೆನೂ ಇದನ್ನೇ ಹೇಳುತ್ತೆ. ನಿದ್ರೆ ಅಂದ್ರೆ ಸುಮ್ಮನೆ ಕಣ್ಣು ಮುಚ್ಚೋದಲ್ಲ, ಅದು ಒಂದು ಹೀಗೆ ಹೇಳೋದು ನಿಯಮಿತವಾಗಿ ಬರೋ ನ್ಯಾಚುರಲ್ ಆದ ಮತ್ತೆ ನಾವು ಎಚ್ಚರಗೊಳ್ಳಬಹುದಾದ ಒಂದು ಪ್ರಜ್ಞೆ ಇಲ್ಲದ ಸ್ಥಿತಿ.
ಕೋಮಾ ಥರ ಅಲ್ಲ.
ಅಲ್ಲವೇ ಅಲ್ಲ. ಕೋಮಾ ಅಥವಾ ಪ್ರಾಣಿಗಳು ಹೈಬರ್ನೇಟ್ ಮಾಡ್ತವನ್ನ, ಅದಕ್ಕಿಂತ ಬೇರೆ ಇದು. ಯಾಕೆ ನಿದ್ದೆ ಮಾಡ್ತೀವಿ ಅನ್ನೋದಕ್ಕೆ ಪೂರ್ತಿ ಒಮ್ಮತ ಇಲ್ದಿದ್ರೂ ಡಾಕ್ಟರ್ ಸುಧೀಂದ್ರ ಅವರ ಪ್ರಕಾರ ನಿದ್ದೆ ನಮ್ಮ ಮೆಮೊರಿ ಶಾರ್ಪ್ ಮಾಡೋಕೆ, ಕಲಿಕೆಗೆ, ಕ್ರಿಯೇಟಿವಿಟಿಗೆ ಮತ್ತೆ ಈ ನರ್ವ್ ಸೆಲ್ಸ್ ರಿಪೇರ್ಗೆಲ್ಲ ತುಂಬಾನೇ ಮುಖ್ಯ.
ಹಾಗಾದ್ರೆ ನಾವು ನಿದ್ದೆ ಮಾಡ್ಬೇಕಾದ್ರೆ ಮೆದುಳಲ್ಲೇನಾಗ್ತಿರುತ್ತೆ? ಸುಮ್ನೆ ಸ್ವಿಚ್ ಆಫ್ ಆಗಿರಲ್ವಲ್ವಾ?
ಖಂಡಿತ ಇಲ್ಲ. ಒಬ್ರು ರಿಸರ್ಚರ್ ಇದ್ರು, ಯೂಜೀನ್ ಅಸೆರಿನ್ಸ್ಕಿ ಅಂತ. ಅವರು ತಮ್ಮ ಮಗ ಮಲಗಿದ್ದಾಗ ಅವನ ಕಣ್ಣುಗಳು ಒಳಗೆ ಜೋರಾಗಿ ಆಡ್ತಿದ್ದನ್ನ ನೋಡಿದರು. ಆಮೇಲೆ EEG machine, ಅಂದ್ರೆ ಬ್ರೈನ್ ವೇವ್ಸ್ ಅಳೆಯೋ ಮೆಷಿನ್ ಇಟ್ಟು ನೋಡಿದಾಗ ನಿದ್ದೆಲೂ ಮೆದುಳು ಆಕ್ಟಿವ್ ಆಗಿರೋದು ಗೊತ್ತಾಯ್ತು. ಅದೇ REM ನಿದ್ದೆ, ಅಂದ್ರೆ ರ್ಯಾಪಿಡ್ I movement ಸ್ಲೀಪ್ನ ಕಂಡುಹಿಡಿದಿದ್ದು.
ಆಸಕ್ತಿಕರವಾಗಿದೆ. ಡಾಕ್ಟರ್ ಸುಧೀಂದ್ರ ಅವರ ಸ್ಟಡಿ ಪ್ರಕಾರ ನಿದ್ದೆಲಿ ಬೇರೆ ಬೇರೆ ಸ್ಟೇಜಸ್ ಇವೆ ಅಂತಾರಲ್ಲ, ಅದ್ಹೇಗೆ?
ಹೌದು, ನಾವು ಪ್ರತಿ ರಾತ್ರಿ ಸುಮಾರು ಒಂದು 90 ನಿಮಿಷದ ಸೈಕಲ್ನಲ್ಲಿ 4 ಹಂತಗಳನ್ನು ದಾಟ್ತೀವಿ, ಮತ್ತೆ ಮತ್ತೆ. ಮೊದಲ 3 ಹಂತಗಳು NREM ಅಂತ, ಅಂದ್ರೆ ನಾನ್ REM.
NREM, ಸರಿ.
NREM 1 ಇದು ತುಂಬಾ ಲೈಟ್ ಸ್ಲೀಪ್, ಎಚ್ಚರದಿಂದ ನಿದ್ದೆಗೆ ಜಾರೋ ಟೈಮ್. ಕೆಲವೊಮ್ಮೆ ಏನೋ ಬಿದ್ದಾಗೆ ಭಾಸವಾಗುತ್ತಲ್ಲ, ಅದು ಆಗೋದು ಇಲ್ಲೇ.
ಹೌದು ಹೌದು, ಅನುಭವ ಆಗಿದೆ.
ಆಮೇಲೆ NREM 2, ಇದು ಸ್ವಲ್ಪ ಡೀಪ್ ಸ್ಲೀಪ್. ಇಲ್ಲಿ ಸ್ಲೀಪ್ ಸ್ಪಿಂಡಲ್ಸ್ ಅಂತ ಮೆದುಳಿನ ಚಟುವಟಿಕೆ ಒಂಥರ ಸ್ಪೀಡಲ್ಲಿ ಆಗುತ್ತೆ. ಡಾಕ್ಟರ್ ಸುಧೀಂದ್ರ ಹೇಳ್ತಾರೆ, ಇದು ಮೆಮೊರಿಗಳನ್ನ ಗಟ್ಟಿ ಮಾಡೋಕೆ ಬ್ರೈನ್ ಮಾಡೋ ಸಣ್ಣ ಫೈಲಿಂಗ್ ಕೆಲಸ ಇದ್ದಂಗೆ ಅಂತ.
ನೆನಪುಗಳ ಫೈಲಿಂಗ್, ಒಳ್ಳೆ ಹೋಲಿಕೆ. ಆಮೇಲೆ NREM 3 ಅಂದ್ರೆ?
NREM 3 ಅಂದ್ರೆ ಅತಿ ಗಾಢ ನಿದ್ರೆ, ಡೀಪೆಸ್ಟ್ ಸ್ಲೀಪ್. ಇಲ್ಲಿ ಬ್ರೈನ್ ವೇವ್ಸ್ ತುಂಬಾನೇ ಸ್ಲೋ ಆಗಿರುತ್ತೆ, ಡೆಲ್ಟಾ ವೇವ್ಸ್ ಅಂತಾರೆ. ದೇಹಕ್ಕೆ ಮ್ಯಾಕ್ಸಿಮಮ್ ರೆಸ್ಟ್ ಸಿಗೋದು ಇಲ್ಲೇ. ಕೆಲವರು ನಿದ್ದೆಯಲ್ಲಿ ನಡೆಯೋದು, ಮಾತಾಡೋದು ಎಲ್ಲ ಈ ಸ್ಟೇಜ್ನಲ್ಲೇ.
ಹೋ, ನೈಟ್ ಟೆರರ್ಸ್ ಕೂಡ ಇಲ್ಲೇನಾ?
ಹೌದು, ನೈಟ್ ಟೆರರ್ಸ್ ಕೆಟ್ಟ ಕನಸುಗಳಿಗಿಂತ ಬೇರೆ ಇದು. ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸುತ್ತೆ. ಅದು NREM 3ನಲ್ಲೇ ಆಗೋದು. ಇದರ ನಂತರ ಬರೋದೇ ನಾಲ್ಕನೇ ಹಂತ, REM ನಿದ್ರೆ.
REM ನಿದ್ರೆ ಅಂದ್ರೆ ಕಣ್ಣುಗಳು ಫಾಸ್ಟಾಗಿ ಮೂವ್ ಆಗೋ ಸ್ಟೇಜ್, ಸರಿತಾನೆ?
ಅದೇ. ಈ ಹಂತದಲ್ಲಿ ಮೆದುಳು ಆಲ್ಮೋಸ್ಟ್ ಎಚ್ಚರಿದ್ದಾಗ ಇರುವಷ್ಟೇ ಆಕ್ಟಿವ್ ಆಗಿರುತ್ತೆ.
ಹೌದಾ?
ಹೌದು. ಆದರೆ ನಮ್ಮ ಮಸಲ್ಸ್, ಅಂದ್ರೆ ಕಣ್ಣು ಮತ್ತೆ ಉಸಿರಾಟದ ಮಸಲ್ಸ್ ಬಿಟ್ಟು ಬಾಕಿ ಎಲ್ಲ ಸ್ತಬ್ಧ, ಪ್ಯಾರಲೈಸ್ ಆದಂಗಿರುತ್ತೆ.
ನಾವು ನೋಡೋ ಸ್ಪಷ್ಟವಾದ ಕತೆ ಥರ ಇರೋ ಕನಸುಗಳೆಲ್ಲ ಬೀಳೋದು ಹೆಚ್ಚಾಗಿ ಈ ಹಂತದಲ್ಲೇ. ಅದಕ್ಕೆ ಇದನ್ನ ಪ್ಯಾರಡಾಕ್ಸಿಕಲ್ ಸ್ಲೀಪ್, ಅಂದ್ರೆ ವಿರೋಧಾಭಾಸದ ನಿದ್ರೆ ಅಂತಾನೂ ಹೇಳ್ತಾರೆ.
ಅದ್ಭುತ! ಮೆದುಳು ಆಕ್ಟಿವ್, ದೇಹ ಸ್ತಬ್ಧ, ಒಂಥರ ವಿಚಿತ್ರ ಸ್ಥಿತಿ. ಒಂದು ವೇಳೆ ನಿದ್ದೆ ಸರಿ ಬರ್ದಿದ್ರೆ ಈ ಹಂತಗಳೆಲ್ಲ ಡಿಸ್ಟರ್ಬ್ ಆಗುತ್ವಾ? ಏನಾಗುತ್ತೆ ಆಗ?
ಖಂಡಿತ. ನಿದ್ರಾಹೀನತೆ ಅಂದ್ರೆ ಸ್ಲೀಪ್ ಡಿಪ್ರೈವೇಷನ್ ಇದೆಯಲ್ಲ, ಅದು ನಮ್ಮ ಆರೋಗ್ಯ, ನಮ್ಮ ಯೋಚನಾ ಶಕ್ತಿ, ನಮ್ಮ ಮೂಡ್ ಎಲ್ಲದರ ಮೇಲೂ ನೆಗೆಟಿವ್ ಎಫೆಕ್ಟ್ ಮಾಡುತ್ತೆ. ನೆನಪಿನ ಶಕ್ತಿ ಕಮ್ಮಿ ಆಗೋದು, ಕಾನ್ಸಂಟ್ರೇಟ್ ಮಾಡೋಕ್ ಕಷ್ಟ, ಇಮ್ಯುನಿಟಿ ವೀಕ್ ಆಗೋದು, ತೂಕ ಜಾಸ್ತಿ ಆಗೋದು, ಡಿಪ್ರೆಷನ್, ಹೀಗೆ ತುಂಬಾ ಸಮಸ್ಯೆಗಳು ಬರಬಹುದು.
ನಿದ್ರಾ ಸಮಸ್ಯೆ ಅಂದ್ರೆ ಬರೀ ನಿದ್ದೆ ಬರದೇ ಇರೋದು ಇನ್ಸೋಮ್ನಿಯಾ ಮಾತ್ರನಾ? ಅಥವಾ ನಾವು ಶುರುವಲ್ಲಿ ಕೇಳಿದ್ವಲ್ಲ ಬಪ್ಪಿ ಲಹಿರಿ ಕೇಸ್, ಆ ಥರ ಬೇರೇನೂ ಇದೆಯಾ?
ಹಲವಾರು ಇವೆ. ಹಗಲಲ್ಲೇ ಇದ್ದಕ್ಕಿದ್ದಂತೆ ನಿದ್ದೆಗೆ ಜಾರೋದು ನಾರ್ಕೋಲೆಪ್ಸಿ ಅಂತಾರೆ. ನಿದ್ದೆ ಮಾಡುವಾಗ ಉಸಿರು ನಿಂತು ನಿಂತು ಬರೋದು ಸ್ಲೀಪ್ ಆಪ್ನಿಯಾ.
ಓ, ಅದು ಡೇಂಜರಸ್ ಅಲ್ವಾ?
ಹೌದು. ಮತ್ತೆ ನೀವು ಹೇಳಿದಾಗೆ REM sleep behaviour disorder, ಅಂದ್ರೆ REMನಲ್ಲಿದ್ದಾಗ ದೇಹ ಪ್ಯಾರಲೈಸ್ ಆಗೋ ಬದಲು ಕನ್ಸಲ್ಲಿ ಮಾಡೋದನ್ನೆಲ್ಲ ನಿಜವಾಗ್ಲೂ ಮಾಡೋದು. ಕೈಕಾಲಾಡ್ಸೋದು, ಕಿರ್ಚೋದು, ಬಪ್ಪಿ ಲಹಿರಿ ಕೇಸ್ ಥರ. ಇದು ಕೆಲವೊಮ್ಮೆ ಅಪಾಯಕಾರಿ ಕೂಡ ಆಡಬಹುದು.
ಈ REM ಹಂತದಲ್ಲೇ ತಾನೇ ನಾವು ಜಾಸ್ತಿ ಕನ್ಸ್ ಕಾಣೋದು. ನಮ್ಮ ಜೀವನದಲ್ಲಿ ಸರಾಸರಿ 6 ವರ್ಷ ಬರೀ ಕನ್ಸು ನೋಡ್ತೀವಂತೆ. ಆ ಕನ್ಸ್ಗಳ ಬಗ್ಗೆ ಡಾಕ್ಟರ್ ಸುಧೀಂದ್ರ ಅವರ ಸಂಶೋಧನೆ ಏನ್ ಹೇಳುತ್ತೆ?
ಹೌದು, REM ನಿದ್ರೆ ಕನಸುಗಳ ಮೇನ್ ಸ್ಟೇಜ್. ಕನಸುಗಳ ಸ್ಟಡಿಗೆ ಒನೈರಾಲಜಿ ಅಂತ ಹೆಸರು. ಯಾಕೆ ಕನಸು ಬೀಳುತ್ತೆ ಅನ್ನೋದಕ್ಕೆ ಹಲವು ಥಿಯರಿಗಳಿವೆ. ಡಾಕ್ಟರ್ ಸುಧೀಂದ್ರ ಅವರು ಮಾಹಿತಿ ಸಂಸ್ಕರಣೆ ಅಂದ್ರೆ ಇನ್ಫಾರ್ಮೇಷನ್ ಪ್ರೊಸೆಸಿಂಗ್ ಥಿಯರಿಗೆ ಹೆಚ್ಚು ಒತ್ತು ಕೊಡ್ತಾರೆ.
ಇನ್ಫಾರ್ಮೇಷನ್ ಪ್ರಾಸೆಸಿಂಗ್ ಅಂದ್ರೆ ಹೇಗೆ?
ಅಂದ್ರೆ ನಮ್ಮ ಮೆದುಳು ಹಗಲಲ್ಲಿ ನಾವು ಅನುಭವಿಸಿದ್ದೆಲ್ಲ, ಕಲ್ತಿದ್ದು, ಫೀಲಿಂಗ್ಸು, ಈ ಎಲ್ಲ ಡೇಟಾನ ನಿದ್ದೆ ಮಾಡುವಾಗ, ಅದರಲ್ಲೂ REM ನಿದ್ದೆ ಟೈಮ್ನಲ್ಲಿ ಒಂಥರ ಸಾರ್ಟ್ ಮಾಡಿ, ಪ್ರಾಸೆಸ್ ಮಾಡಿ ನೆನಪುಗಳನ್ನು ಸ್ಟ್ರಾಂಗ್ ಮಾಡತ್ತೆ. ಇದು ಮೆದುಳು ತನ್ನ ಫೈಲ್ಗಳನ್ನು ಅರೇಂಜ್ ಮಾಡಿ ಇಟ್ಕೊಳ್ಳೋ ಥರ.
ಹಗಲಿನ ಗಡಿಬಿಡನ ರಾತ್ರಿ ಸರಿ ಮಾಡ್ಕೊಳ್ಳುತ್ತೆ ಅನ್ನೋ ಹಾಗೆ. ಆದ್ರೆ ಬೇರೆ ಸೈಂಟಿಸ್ಟ್ಗಳು ಬೇರೆ ಥಿಯರಿ ಹೇಳ್ತಾರಲ್ವಾ? ಕನಸು ಅಂದ್ರೆ ಸುಮ್ನೆ ಬ್ರೈನ್ನ ರ್ಯಾಂಡಮ್ ಆಕ್ಟಿವಿಟಿ, ಅದಕ್ಕೇನೂ ಅರ್ಥ ಇಲ್ಲ ಅಂತಾನೂ ಹೇಳ್ತಾರಲ್ವಾ?
ಖಂಡಿತ ಇದೆ. ಅದನ್ನ ನ್ಯೂರಲ್ ಆಕ್ಟಿವೇಶನ್ ಥಿಯರಿ ಅನ್ಬಹುದು. ಅದರ ಪ್ರಕಾರ REM ನಿದ್ದೆ ಟೈಮಲ್ಲಿ ಮೆದುಳಿನ ಕೆಲವು ಭಾಗಗಳು ಸುಮ್ಮನೆ ರ್ಯಾಂಡಮ್ ಆಗಿ ಫೈರ್ ಆಗುತ್ತೆ. ಈ ಸಿಗ್ನಲ್ಗಳಿಗೆ ಏನೋ ಒಂದು ಅರ್ಥ ಕೊಡೋಕೆ, ಒಂದು ಕಥೆ ಕಟ್ಟೋಕೆ ನಮ್ಮ ಮೆದುಳು ಟ್ರೈ ಮಾಡುತ್ತೆ. ಆ ಕಥೆಯೇ ಕನಸು. ಇದು ಜಸ್ಟ್ ಒಂದು ಬಯೋಲಾಜಿಕಲ್ ಪ್ರಾಸೆಸ್ನ ಸೈಡ್ ಎಫೆಕ್ಟ್ ಇರ್ಬೋದು ಅನ್ನೋದು ಒಂದು ವಾದ.
ಓ, ಅಂದ್ರೆ ಅದಕ್ಕೆ ವಿಶೇಷ ಅರ್ಥ ಏನೂ ಇಲ್ಲ ಅಂತಾನಾ?
ಆ ಥಿಯರಿ ಪ್ರಕಾರ ಹೌದು. ಇನ್ನು ಕೆಲವು ಥಿಯರಿಗಳು ಕನಸುಗಳು ನಮ್ಮ ಇಮೋಷನಲ್ ಪ್ರಾಬ್ಲಮ್ಸ್ ಹ್ಯಾಂಡಲ್ ಮಾಡೋಕೆ ಅಥವಾ ಮುಂದೆ ಬರೋ ಸಿಚುವೇಶನ್ಸ್ಗಳಿಗೆ ಹೆಲ್ಪ್ ಮಾಡುತ್ತೆ ಅಂತನೂ ಹೇಳುತ್ತೆ.
ಆದರೆ ಯಾವುದೂ ಒಂದೇ ಪೂರ್ತಿ ವಿವರಣೆ ಕೊಡಲ್ಲ. ಎಲ್ಲದರಲ್ಲೂ ಸ್ವಲ್ಪ ಸತ್ಯ ಇರ್ಬೋದು.
ಒಟ್ಟಿನಲ್ಲಿ ಹೇಳೋದಾದ್ರೆ, ನಿದ್ರೆ ಅನ್ನೋದು ಸುಮ್ನೆ ಕಣ್ಣು ಮುಚ್ಚಿ ತೆರೆಯೋದಲ್ಲ. NREM ಇಂದ REM ವರೆಗಿನ ಬೇರೆ ಬೇರೆ ಹಂತಗಳು, ಆ ಹಂತಗಳಲ್ಲಿ ನಮ್ಮ ಮೆದುಳಿನಲ್ಲಿ ನಡೆಯೋ ಆಕ್ಟಿವಿಟಿ ಮತ್ತೆ ಆ ಕನಸುಗಳ ಹಿಂದಿನ ರಹಸ್ಯ, ಇದೆಲ್ಲ ನಮ್ಮ ಪ್ರಜ್ಞೆಯ ಒಂದು ಮುಖ್ಯ ಭಾಗ ಅಲ್ವಾ? ಡಾಕ್ಟರ್ ಸುಧೀಂದ್ರ ಅವರ ಸಂಶೋಧನೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡತ್ತೆ.
ನಿಜ. ನಿದ್ರೆ ಮತ್ತೆ ಕನಸುಗಳು ಇವ ನಮ್ಮ ಕಾನ್ಷಿಯಸ್ನೆಸ್ನ ಒಂದು ಸೈಡ್ ಮಾತ್ರ ತೋರಿಸುತ್ತೆ. ಇದರ ಆಚೆಗೂ ಪ್ರಜ್ಞೆಯ ಬೇರೆ ಸ್ಥಿತಿಗಳ ಬಗ್ಗೆ ತಿಳ್ಕೊಳ್ಳೋಕೆ ಇನ್ನೂ ತುಂಬಾನೇ ಇದೆ.
ಬಹುಶಃ.
ಕನಸಲ್ಲಿ ಬರೋ ಆ ವಿಚಿತ್ರ ಎಕ್ಸ್ಪೀರಿಯನ್ಸ್ಗಳು ಅಥವಾ ಡೀಪ್ ಸ್ಲೀಪ್ನಲ್ಲಿ ನಮ್ಗೆ ನಮ್ಮ ಇರುವಿಕೆಯ ಅರಿವು ಇದೆಯೋ ಇಲ್ವೋ ಅನ್ನೋದು, ಇದೆಲ್ಲ ನಮ್ಮ ಪ್ರಜ್ಞೆಯ ಲಿಮಿಟ್ಸ್ ಬಗ್ಗೆ ಏನಾದ್ರೂ ಸುಳಿವು ಕೊಡುತ್ತಾ? ಇದು ಯೋಚನೆ ಮಾಡಬೇಕಾದ ವಿಷಯ.